ಓಂ ಶಾಂತಿ. ಮುರಳಿಯ ದಿನಾಂಕ 6/12/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಾ. ತಾವು ಇಲ್ಲಿ ಇರುತ್ತಾ ಹೊಸ ಪ್ರಪಂಚವನ್ನು ನೆನಪು ಮಾಡಬೇಕು ಮತ್ತು ಆತ್ಮನನ್ನು ಪಾವನ ಮಾಡಿಕೊಳ್ಳಬೇಕು. ಪ್ರಶ್ನೆ: ತಂದೆ ತಮಗೆ ಅಂತಹ ಯಾವ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ, ಅದರಿಂದ ಬುದ್ಧಿಯ ಬೀಗ ತೆರೆದು ಬಿಟ್ಟಿದೆ? ಉತ್ತರ: ತಂದೆ ಈ ಬೇಹದ್ದಿನ ಅನಾದಿ ಡ್ರಾಮಾದ ಅಂತಹ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಅದರಿಂದ ಬುದ್ಧಿಗೆ ಯಾವ ಗಾಡ್ರೇಜ್ ಬೀಗ ಬಿದ್ದಿತ್ತು ಅದು ತೆರೆದಿದೆ. ಕಲ್ಲು ಬುದ್ಧಿ ಉಳ್ಳವರಿಂದ ಪಾರಸ ಬುದ್ಧಿ ಉಳ್ಳವರಾಗಿದ್ದೀರಾ. ತಂದೆ ತಿಳುವಳಿಕೆ ಕೊಟ್ಟಿದ್ದಾರೆ. ಈ ಡ್ರಾಮಾದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ತಮ್ಮ ತಮ್ಮದೇ ಆಗಿದೆ. ಅನಾದಿ ಪಾತ್ರವಿದೆ. ಯಾರು ಕಲ್ಪದ ಮೊದಲು ಎಷ್ಟು ವಿದ್ಯಾಭ್ಯಾಸ ಮಾಡಿದ್ದರೂ ಅವರು ಈಗಲೂ ಮಾಡುತ್ತಾರೆ, ಓದುತ್ತಾರೆ, ಪುರುಷಾರ್ಥ ಮಾಡಿ ತಮ್ಮ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ, ಎಂದಿನಿಂದ ತಂದೆಗೆ ಮಕ್ಕಳಾದಿರಿ ಅಂದಿನಿಂದಲೇ ತಂದೆ ಟೀಚರು ಆಗಿದ್ದಾರೆ. ಅಂದಿನಿಂದಲೇ ಸದ್ಗುರುವಿನ ರೂಪದಲ್ಲಿಯೂ ತಂದೆ ಶಿಕ್ಷಣ ಕೊಡುತ್ತಿದ್ದಾರೆ. ಇದನ್ನಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಯಾವಾಗ ಶಿವ ತಂದೆ ತಂದೆ ಶಿಕ್ಷಕ ಗುರುವಾದರು ಅಂದಾಗ ಚಿಕ್ಕ ಮಗುವಂತೂ ಅಲ್ಲ ಅಲ್ವಾ? ಶ್ರೇಷ್ಠಾತಿ ಶ್ರೇಷ್ಠ, ದೊಡ್ಡವರಿಗಿಂತ ದೊಡ್ಡವರಿದ್ದಾರೆ. ತಂದೆ ತಿಳಿದುಕೊಳ್ಳುತ್ತಾರೆ ಇವರೆಲ್ಲರೂ ನನ್ನ ಮಕ್ಕಳು ಎಂದು. ಡ್ರಾಮಾ ಪ್ಲಾನ್ ಅನುಸಾರ ತಂದೆಯನ್ನು ಕರೆಯುವುದು ಸಹ ನಮ್ಮನ್ನು ಪಾವನ ಮಾಡಲು ಬನ್ನಿ, ನಮ್ಮನ್ನು ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು. ಆದರೆ ಏನನ್ನು ತಿಳಿದುಕೊಂಡಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಪಾವನ ಪ್ರಪಂಚವೆಂದು ಸತ್ಯಯುಗಕ್ಕೆ, ಪತಿತ ಪ್ರಪಂಚವೆಂದು ಕಲಿಯುಗಕ್ಕೆ ಹೇಳಲಾಗುವುದು. ಹೇಳ್ತಾರೆ, ಬಂದು ನಮ್ಮನ್ನು ರಾವಣನ ಜೈಲಿನಿಂದ ಮುಕ್ತರನ್ನಾಗಿ ಮಾಡಿ ದುಃಖಗಳಿಂದ ಬಿಡಿಸಿ ನಮ್ಮ ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು. ಹೆಸರು ಎರಡೂ ಚೆನ್ನಾಗಿದೆ, ಮುಕ್ತಿ ಜೀವನ್ ಮುಕ್ತಿ ಅಥವಾ ಶಾಂತಿಧಾಮ ಸುಖಧಾಮ. ತಾವು ಮಕ್ಕಳ ವಿನಃ ಬೇರೆ ಯಾರ ಬುದ್ಧಿಯಲ್ಲಿಯೂ ಇದಿಲ್ಲ. ಶಾಂತಿಧಾಮ ಎಲ್ಲಿದೆ, ಸುಖಧಾಮ ಎಲ್ಲಿದೆ ಎಂಬುದು ಬಿಲ್ಕುಲ್ ಬುದ್ಧಿಹೀನರಾಗಿದ್ದಾರೆ. ತಮ್ಮ ಮುಖ್ಯ ಗುರಿ ಉದ್ದೇಶವೇ ಆಗಿದೆ ಬುದ್ಧಿವಂತರಾಗುವಂಥದ್ದು. ಬುದ್ಧಿಹೀನತೆಗಾಗಿ ಮುಖ್ಯ ಗುರಿ ಉದ್ದೇಶ ಇರುವುದಿಲ್ಲ.
ಈ ರೀತಿ ಬುದ್ಧಿವಂತರಾಗಬೇಕಾಗಿದೆ. ಎಲ್ಲರಿಗೂ ಕಲಿಸಬೇಕು. ಇದು ಮುಖ್ಯ ಉದ್ದೇಶವಾಗಿದೆ, ನಮ್ಮ ಲಕ್ಷ್ಯವೇ ಆಗಿದೆ. ಮನುಷ್ಯರಿಂದ ದೇವತೆಗಳಾಗುವುದು. ಇದಿರುವುದೇ ಮನುಷ್ಯರ ಸೃಷ್ಟಿ, ಅದಾಗಿದೆ ದೇವತೆಗಳ ಸೃಷ್ಟಿ. ಸತ್ಯಯುಗದಲ್ಲಿ ದೇವತೆಗಳ ಸೃಷ್ಟಿ ಇರುವುದು ಅಂದಾಗ ಅವಶ್ಯವಾಗಿ ಮನುಷ್ಯ ಸೃಷ್ಟಿ ಕಲಿಯುಗದಲ್ಲಿ ಇರುವುದು. ಈಗ ಮನುಷ್ಯರಿಂದ ದೇವತೆಗಳು ಆಗಬೇಕಾದರೆ ಅವಶ್ಯವಾಗಿ ಪುರುಷೋತ್ತಮ ಸಂಗಮ ಯುಗವಾಗಿದೆ ಇದು. ಅವರು ದೇವತೆಗಳು, ಇಲ್ಲಿರುವವರು ಮನುಷ್ಯರು. ದೇವತೆಗಳು ಬುದ್ಧಿವಂತರು. ತಂದೆ ಈ ರೀತಿ ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ. ತಂದೆ ಯಾವ ವಿಶ್ವಕ್ಕೆ ಮಾಲೀಕರಾಗಿದ್ದರು, ಬಲೆ ಮಾಲೀಕರಾಗುವುದಿಲ್ಲ, ಆದರೆ ಗಾಯನ ಅಂತೂ ಇದೆ ಅಲ್ವಾ, ಭಗವಂತ ವಿಶ್ವಕ್ಕೆ ಮಾಲೀಕರು, ಭಗವಂತನೇ ರಚಯಿತ ಅಂತ. ಬೇಹದ್ದಿನ ತಂದೆ ಬೇಹದ್ದಿನ ಸುಖವನ್ನ ಕೊಡುವವರಾಗಿದ್ದಾರೆ. ಬೇಹದ್ದಿನ ಸುಖ ಹೊಸ ಪ್ರಪಂಚದಲ್ಲಿ ಇರತ್ತೆ, ಮತ್ತೆ ಬೇಹದ್ದಿನ ದುಃಖ ಹಳೆಯ ಪ್ರಪಂಚದಲ್ಲಿ. ದೇವತೆಗಳ ಚಿತ್ರವು ತಮ್ಮ ಸನ್ಮುಖದಲ್ಲಿ ಇದೆ, ಅವರ ಗಾಯನವೂ ಇದೆ. ಈ ಕಾಲದಲ್ಲಂತೂ ಪಂಚಭೂತಗಳಿಗೂ ಪೂಜೆ ಮಾಡುತ್ತಿರುತ್ತಾರೆ. ಈಗ ತಂದೆ ತಮಗೆ ತಿಳಿಸುತ್ತಾರೆ, ತಾವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಾ, ನಿಮ್ಮಲ್ಲಿಯೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ನಮ್ಮ ಒಂದು ಕಾಲು ಸ್ವರ್ಗದಲ್ಲಿ ಇದೆ, ಇನ್ನೊಂದು ಕಾಲು ನರಕದಲ್ಲಿ ಇದೆ. ಬಲೆ ಇರೋದು ಇಲ್ಲಿ ಸಂಗಮ ಯುಗದಲ್ಲಿ, ಆದರೆ ಬುದ್ಧಿ ಹೊಸ ಪ್ರಪಂಚದಲ್ಲಿ ಇದೆ. ಮತ್ತೆ ಹೊಸ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುವಂತಹ ತಂದೆಯನ್ನು ನೆನಪು ಮಾಡುತ್ತೇವೆ. ತಂದೆಯ ನೆನಪಿನಿಂದಲೇ ತಾವು ಪವಿತ್ರರಾಗುತ್ತೀರಾ. ಶಿವತಂದೆಯೇ ಕುಳಿತು ಇದನ್ನು ತಿಳಿಸುತ್ತಿದ್ದಾರೆ. ಶಿವ ಜಯಂತಿಯನ್ನು ಅವಶ್ಯವಾಗಿ ಆಚರಿಸುತ್ತಾರೆ. ಆದರೆ ಶಿವತಂದೆ ಯಾವಾಗ ಬಂದರು, ಅವರು ಬಂದು ಏನು ಮಾಡಿದರು, ಏನನ್ನು ತಿಳಿದುಕೊಂಡಿಲ್ಲ. ಶಿವರಾತ್ರಿಯನ್ನು ಆಚರಿಸುತ್ತಾರೆ, ಕೃಷ್ಣನ ಜಯಂತಿಯನ್ನು ಆಚರಿಸುತ್ತಾರೆ. ಅದೇ ಅಕ್ಷರ ಕೃಷ್ಣನಿಗಾಗಿ ಹೇಳುತ್ತಾರೆ, ಶಿವನಿಗಾಗಿ ಹೇಳುವುದಿಲ್ಲ. ಕೃಷ್ಣ ಜಯಂತಿ ಅಂತ ಹೇಳುತ್ತಾರೆ, ಶಿವರಾತ್ರಿ ಅಂತ ಹೇಳುತ್ತಾರೆ. ಅದಕ್ಕೋಸ್ಕರ ಶಿವನಿಗೆ ರಾತ್ರಿ ಅಂತ ಹೇಳ್ಬಿಡ್ತಾರೆ, ಒಂದೇ ಹೆಸರು ಹೇಳೋದಿಲ್ಲ. ಅರ್ಥ ಏನು ಗೊತ್ತಿಲ್ಲ. ತಾವು ಮಕ್ಕಳಿಗೆ ಅರ್ಥವನ್ನು ತಿಳಿಸಲಾಗುವುದು. ಈ ಕಲಿಯುಗದ ಅಂತಿಮದಲ್ಲಿ ಅಪಾರವಾದ ದುಃಖವಿದೆ, ನಂತರ ಅಪಾರವಾದ ಸುಖ ಸತ್ಯಯುಗದಲ್ಲಿ ಇರುವುದು. ತಾವು ಮಕ್ಕಳಿಗೆ ಈಗ ಜ್ಞಾನ ಸಿಕ್ಕಿದೆ, ತಾವು ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಯಾರು ಕಲ್ಪದ ಮೊದಲು ವಿದ್ಯಾಭ್ಯಾಸ ಮಾಡಿದ್ದರೂ ಅವರೇ ಈಗ ಓದುತ್ತಾರೆ. ಯಾರೆಷ್ಟು ಪುರುಷಾರ್ಥ ಮಾಡಿದ್ದರೂ ಅವರು ಅಷ್ಟೇ ಮಾಡುತ್ತಾರೆ, ಮತ್ತೆ ಅಂತಹ ಪದವಿಯನ್ನೇ ಪಡೆದುಕೊಳ್ಳುತ್ತಾರೆ.
ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಚಕ್ರವಿದೆ. ತಾವೇ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಂತರ ತಾವು ಅದೇ ರೀತಿ ಎಳೆಯುತ್ತೀರಾ. ತಂದೆ ತಿಳಿಸುತ್ತಾರೆ, ಯಾರೆಲ್ಲ ಮನುಷ್ಯ ಆತ್ಮರಿದ್ದಾರೆ, ಮಾಲೆ ಇದೆ ಅಲ್ವಾ, ಎಲ್ಲರೂ ನಂಬರ್ ವಾರಾಗಿ ಬರುತ್ತಾರೆ. ಪ್ರತಿಯೊಬ್ಬ ಪಾತ್ರಧಾರಿಗೂ ತಮ್ಮ ತಮ್ಮ ಪಾತ್ರ ದೊರೆತಿದೆ. ಯಾವ ರೀತಿ ಯಾರಿಗೆ ಪಾತ್ರ ಇದೆ ಅದೇ ಪಾತ್ರವನ್ನು ಅಭಿನಯಿಸುತ್ತಾರೆ. ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ತಂದೆಯೇ ಕುಳಿತು ತಿಳಿಸುತ್ತಾರೆ. ಈಗ ಏನೆಲ್ಲ ತಂದೆ ತಮಗೆ ತಿಳಿಸುತ್ತಾರೆ, ತಾವು ತಮ್ಮ ಸಹೋದರ ಆತ್ಮರಿಗೆ ತಿಳಿಸಬೇಕು. ತಮ್ಮ ಬುದ್ಧಿಯಲ್ಲಿದೆ, ಪ್ರತಿ 5000 ವರ್ಷಗಳ ನಂತರ ತಂದೆಯೇ ಬಂದು ನಮಗೆ ಈ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ನಾವು ಮತ್ತೆ ನಮ್ಮ ಸಹೋದರ ಆತ್ಮರಿಗೆ ತಿಳಿಸುತ್ತೇವೆ. ಸಹೋದರತ್ವತೆಯ ಸಂಬಂಧ ಆತ್ಮಿಕ ಸಂಬಂಧವಾಗಿದೆ. ತಂದೆ ಹೇಳುತ್ತಾರೆ, ಈ ಸಮಯದಲ್ಲಿ ತಮ್ಮನ್ನು ತಾವು ಅಶರೀರಿ ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ತನ್ನ ತಂದೆಯನ್ನು ನೆನಪು ಮಾಡಬೇಕು ಪಾವನ ಆಗಲು. ಆತ್ಮ ಪವಿತ್ರವಾದಾಗ ಶರೀರವೂ ಪವಿತ್ರವಾಗಿರುವುದು ಸಿಗುತ್ತದೆ. ಆತ್ಮ ಅಪವಿತ್ರವಾದರೆ ಆಭರಣವೂ ಅಪವಿತ್ರ. ನಂಬರ್ ವಾರಂತೂ ಇದ್ದೇ ಇರುತ್ತೆ ಅಲ್ವಾ? ಫೀಚರ್ಸು, ಆಕ್ಟಿವಿಟೀಸು ಒಬ್ಬರದಿದ್ದ ಹಾಗೆ ಮತ್ತೊಬ್ಬರದು ಇರಲು ಸಾಧ್ಯವಿಲ್ಲ. ನಂಬರ್ ವಾರಾಗಿ ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ, ವ್ಯತ್ಯಾಸವೇ ಆಗಲು ಸಾಧ್ಯವಿಲ್ಲ. ನಾಟಕದಲ್ಲಿ ಅದೇ ದೃಶ್ಯವನ್ನ ನೋಡುತ್ತೀರಾ, ಏನು ನಿನ್ನೆ ನೋಡಿದ್ದೀರಿ ಅಂದ್ರೆ ಕಲ್ಪಕಲ್ಪವು ಅದೇ ಪುನರಾವರ್ತನೆ ಆಗತ್ತೆ. ಬೇಹದ್ದಿನ ನಾಟಕ ಇದಾಗಿದೆ, ಮತ್ತೆ ಡ್ರಾಮಾ ಆಗಿದೆ. ನಾಳೆ ನಿಮಗೆ ತಿಳಿಸಲಾಗತ್ತೆ, ನಿನ್ನೆ ಏನು ತಿಳಿಸಲಾಗಿತ್ತು ಅದನ್ನು ಮತ್ತೆ ತಿಳಿಸಲಾಗತ್ತೆ. ಪ್ರತಿ ಕಲ್ಪ ತಾವು ರಾಜ್ಯವನ್ನ ಪಡೆದುಕೊಳ್ಳುತ್ತೀರಾ ಮತ್ತೆ ಕಳೆದುಕೊಳ್ಳುತ್ತೀರಾ. ಈಗ ಮತ್ತೆ ಪಡೆದುಕೊಳ್ಳುವಂತಹ ಜ್ಞಾನವನ್ನು ನೀಡಲಾಗುತ್ತಿದೆ. ಇಂದು ಭಾರತ ನರಕವಾಗಿದೆ, ಹಳೆಯ ಪ್ರಪಂಚವಾಗಿದೆ, ನಾಳೆ ಹೊಸ ಸ್ವರ್ಗವಾಗುವುದು. ತಮ್ಮ ಬುದ್ಧಿಯಲ್ಲಿದೆ, ಈಗ ನಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತಿದ್ದೇವೆ, ಶ್ರೀಮತದಂತೆ ಶ್ರೇಷ್ಠರಾಗುತ್ತಿದ್ದೇವೆ. ಅವಶ್ಯವಾಗಿ ಶ್ರೇಷ್ಠರು ಶ್ರೇಷ್ಠ ಸೃಷ್ಟಿಯಲ್ಲಿ ಇರುತ್ತಾರೆ. ಈ ಲಕ್ಷ್ಮೀನಾರಾಯಣರು ಶ್ರೇಷ್ಠರಿದ್ದಾರೆ, ಆದ್ದರಿಂದಲೇ ಶ್ರೇಷ್ಠ ಸ್ವರ್ಗದಲ್ಲಿ ಇರುತ್ತಾರೆ. ಯಾರು ಭ್ರಷ್ಟರಾಗಿರುತ್ತಾರೆ ಅವರು ನರಕದಲ್ಲಿ ಇರುತ್ತಾರೆ. ಈ ರಹಸ್ಯವನ್ನ ತಾವು ಈಗ ತಿಳಿದುಕೊಂಡಿದ್ದೀರಾ. ಈ ಬೇಹದ್ದಿನ ಡ್ರಾಮವನ್ನ ಯಾರಾದರೂ ಒಳ್ಳೆಯ ರೀತಿ ತಿಳಿದುಕೊಂಡಾಗ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಶಿವರಾತ್ರಿಯನ್ನು ಆಚರಿಸುತ್ತಾರೆ, ಆದರೆ ಏನನ್ನು ತಿಳಿದುಕೊಳ್ಳುವುದಿಲ್ಲ. ಅಂದಾಗ ಈಗ ತಾವು ಮಕ್ಕಳು ರಿಫ್ರೆಶ್ ಆಗಬೇಕು, ತಾವು ಅನ್ಯರನ್ನು ರಿಫ್ರೆಶ್ ಮಾಡಬೇಕು. ಈಗ ತಮಗೆ ಜ್ಞಾನ ಸಿಗುತ್ತಿದೆ, ನಂತರ ಸದ್ಗತಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆ ಹೇಳುತ್ತಾರೆ, ನಾನು ಸ್ವರ್ಗದಲ್ಲಿ ಬರುವುದಿಲ್ಲ, ನನ್ನ ಪಾತ್ರ ಪತಿತ ಪ್ರಪಂಚವನ್ನು ಪರಿವರ್ತಿಸಿ ಪಾವನ ಪ್ರಪಂಚವನ್ನಾಗಿ ಮಾಡುವುದಾಗಿದೆ. ಅಲ್ಲಿ ನಿಮ್ಮ ಬಳಿ ಕಾನೂನಿನ ಖಜಾನೆಯೇ ಇರುವುದು. ಇಲ್ಲಂತೂ ಕಂಗಾಲಾಗಿದ್ದೀರಾ, ಆದ್ದರಿಂದಲೇ ತಂದೆಯನ್ನು ಕರೆಯುತ್ತೀರಾ, ಬಂದು ಬೇಹದ್ದಿನ ಆಸ್ತಿಯನ್ನು ಕೊಡಿ ಎಂದು. ಕಲ್ಪ ಕಲ್ಪವೂ ಬೇಹದ್ದಿನ ಆಸ್ತಿ ಸಿಗುವುದು, ಅನಂತರ ಕಂಗಾಲು ಆಗುತ್ತೀರಾ. ಚಿತ್ರಗಳ ಬಗ್ಗೆ ತಿಳಿಸಿದಾಗ ಅನ್ಯರು ತಿಳಿದುಕೊಳ್ಳುತ್ತಾರೆ. ಮೊದಲ ನಂಬರ್ನಲ್ಲಿ ಲಕ್ಷ್ಮೀನಾರಾಯಣರು 84 ಜನ್ಮಗಳನ್ನು ಪಡೆದು ಮನುಷ್ಯರಾಗಿದ್ದಾರೆ. ಈ ಜ್ಞಾನ ಈಗ ತಾವು ಮಕ್ಕಳಿಗೆ ಸಿಕ್ಕಿದೆ. ತಮಗೆ ಗೊತ್ತಿದೆ, ಇಂದಿನಿಂದ 5000 ವರ್ಷಗಳಿಗೆ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಅದಕ್ಕೆ ವೈಕುಂಠ, ಸ್ವರ್ಗ, ದೈವಿ ಪ್ರಪಂಚವೆಂದು ಹೇಳಲಾಗುತ್ತದೆ. ಈಗಿರುವ ಪ್ರಪಂಚಕ್ಕೆ ಹೇಳಲಾಗುವುದಿಲ್ಲ. ಈಗಂತೂ ಡೆವಿಲ್ ಪ್ರಪಂಚವಾಗಿದೆ. ಕಲಿಯುಗದ ಅಂತಿಮ, ಸತ್ಯುಗದ ಆದಿಯ ಸಂಗಮದ ಸಮಯ ಇದು. ಈ ಮಾತುಗಳನ್ನ ಈಗ ತಾವು ತಿಳಿದುಕೊಳ್ಳುತ್ತಿದ್ದೀರಾ, ಮತ್ತಾರ ಮುಖದಿಂದ ಕೇಳಲಾಗುವುದಿಲ್ಲ. ಶಿವತಂದೆಯೇ ಬಂದು ಇವರ ಮುಖ, ಬ್ರಹ್ಮ ಬಾಬರವರ ಮುಖವನ್ನ ಪಡೆದುಕೊಳ್ಳುತ್ತಾರೆ. ಯಾರ ಮುಖವನ್ನ ತೆಗೆದುಕೊಳ್ಳುತ್ತಾರೆಂಬುದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ತಂದೆಯೇ ಸವಾರಿ ಮಾಡುತ್ತಾರೆ. ಯಾರ ಮೇಲೆ? ಹೇಗೆ ನೀವು ಆತ್ಮ ಈ ಶರೀರದಲ್ಲಿ ಸವಾರಿ ಇದ್ದೀರಾ ಅಲ್ವಾ? ಶಿವ ತಂದೆಗೂ ತಮ್ಮ ಸವಾರಿ ಶರೀರ ಇಲ್ಲ. ಅದಕ್ಕೋಸ್ಕರ ಬ್ರಹ್ಮ ಬಾಬರವರ ಶರೀರವನ್ನ ಲೋನ್ ಆಗಿ ಪಡ್ಕೊಳ್ತಾರೆ. ಇಲ್ಲ ಅಂದ್ರೆ ರಾಜಯೋಗವನ್ನು ಹೇಗೆ ಕಲಿಸುವುದು? ಪ್ರೇರಣೆಯಿಂದ ಕಲಿಯುವುದಿಲ್ಲ. ಈ ಎಲ್ಲ ಮಾತುಗಳು ಮನಸ್ಸಿನಲ್ಲಿ ನೋಟ್ ಮಾಡಿಕೊಳ್ಳಬೇಕು. ಪರಮಾತ್ಮನ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇದೆ ಅಲ್ವಾ? ನಿಮ್ಮ ಬುದ್ಧಿಯಲ್ಲಿಯೂ ಈ ಜ್ಞಾನ ಕುಳಿತುಕೊಳ್ಳಬೇಕು. ಈ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಹೇಳಲಾಗತ್ತೆ ನಿಮ್ಮ ಬುದ್ಧಿ ಚೆನ್ನಾಗಿದೆ ಅಲ್ವಾ? ಬುದ್ಧಿ ಆತ್ಮನಲ್ಲಿ ಇರತ್ತೆ, ಆತ್ಮವೇ ಬುದ್ಧಿಯಿಂದ ತಿಳಿದುಕೊಳ್ಳುತ್ತಿದೆ. ನೀವು ಕಲ್ಲು ಬುದ್ಧಿ ಉಳ್ಳವರಾದ್ರಿ ಯಾರು ಮಾಡಿದರು? ಈಗಂತೂ ತಿಳಿದುಕೊಳ್ಳುತ್ತೀರಾ. ರಾವಣ ನಮ್ಮ ಬುದ್ಧಿಯನ್ನ ಏನ್ ಮಾಡ್ಬಿಟ್ಟಿದ್ರು? ನಿನ್ನೆ ತಾವು ಡ್ರಾಮವನ್ನ ತಿಳಿದುಕೊಂಡಿರಲಿಲ್ಲ. ಬುದ್ಧಿ ಏಕದಂ ಬಂದಾಗಿತ್ತು, ಗಾಡ್ರೇಜ್ ಬೀಗ ಬಿದ್ದಿತ್ತು. ಗಾಡ್ ಅಕ್ಷರ ಅಂತೂ ಬರುತ್ತೆ ಅಲ್ವಾ? ತಂದೆ ಯಾವ ಬುದ್ಧಿಯನ್ನ ಕೊಟ್ಟಿದ್ರು ಅದು ಪರಿವರ್ತನೆ ಆಗಿ ಕಲ್ಲು ಬುದ್ಧಿ ಆಗಿತ್ತು. ನಂತರ ತಂದೆ ಬಂದು ಬೀಗವನ್ನ ತೆರೆದರು. ಸತ್ಯಯುಗದಲ್ಲಿ ತಾವು ಪಾರಸ ಬುದ್ಧಿ ಉಳ್ಳವರಾಗಿರುತ್ತೀರಾ. ತಂದೆ ಬಂದು ಎಲ್ಲರ ಕಲ್ಯಾಣ ಮಾಡುತ್ತಾರೆ. ನಂಬರ್ ವಾರಾಗಿ ಎಲ್ಲರ ಬುದ್ಧಿಯನ್ನು ತೆರೆಯುತ್ತಾರೆ. ಮತ್ತೆ ಪರಸ್ಪರದಲ್ಲಿ ಎಲ್ಲರೂ ಬರುತ್ತಿರುತ್ತಾರೆ, ಒಬ್ಬರಾದ್ಮೇಲೆ ಒಬ್ಬರು. ಮೇಲಿಂದ ಎಲ್ಲರೂ ಬರಲೇಬೇಕು ಕೆಳಗೆ, ಮೇಲೆ ಯಾರೂ ಇರಲು ಸಾಧ್ಯವಿಲ್ಲ. ಪತಿತರಂತೂ ಅಲ್ಲಿ ಇರಲು ಆಗುವುದಿಲ್ಲ. ತಂದೆ ಪಾವನರನ್ನಾಗಿ ಮಾಡಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಎಲ್ಲ ಪಾವನ ಆತ್ಮರೇ ಇರುತ್ತಾರೆ. ಅದಾಗಿದೆ ನಿರಾಕಾರಿ ಸೃಷ್ಟಿ. ತಾವು ಮಕ್ಕಳಿಗೆ ಈಗ ಎಲ್ಲ ಗೊತ್ತಿದೆ. ಆದ್ದರಿಂದ ತಮ್ಮ ಮನೆ ಹೇಗೆ ಬಹಳ ಸಮೀಪವಾಗಿ ಕಾಣುತ್ತದೆ. ತಮ್ಮ ಮನೆಯ ಜೊತೆ ತಮಗೆ ಬಹಳ ಪ್ರೀತಿ ಇದೆ. ತಮ್ಮಷ್ಟು ಪ್ರೀತಿ ಬೇರೆ ಯಾರು ಮಾಡುವುದಿಲ್ಲ. ಬೇರೆ ಯಾರಿಗೂ ಅಷ್ಟು ಪ್ರೀತಿ ಇಲ್ಲ ಮನೆಯ ಜೊತೆ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಇದ್ದೀರಾ. ತಂದೆಯ ಜೊತೆ ಕೆಲವರಿಗೆ ಪ್ರೀತಿ ಇರತ್ತೆ, ಕೆಲವರಿಗೆ ಇರಲ್ಲ. ನಂಬರ್ ವಾರ್ ಪ್ರೀತಿ ಇದೆ. ಮತ್ತೆ ಅವರಿಗೆ ಮನೆಯ ಜೊತೆಯೂ ಪ್ರೀತಿ ಇರತ್ತೆ. ಯಾರಿಗೆ ತಂದೆಯ ಜೊತೆ ಪ್ರೀತಿ ಇರತ್ತೆ ಅವರಿಗೆ ಮಧುರ ಮನೆಯ ಜೊತೆಗೂ ಪ್ರೀತಿ ಇರತ್ತೆ. ಬಹಳ ಮುದ್ದು ಮಕ್ಕಳಾಗಿರ್ತಾರೆ ಅಲ್ವಾ? ನೀವು ತಿಳಿದುಕೊಂಡಿದ್ದೀರಾ ಯಾರು ಇಲ್ಲಿ ಒಳ್ಳೆ ಪುರುಷಾರ್ಥ ಮಾಡ್ತಾರೆ, ಚೆನ್ನಾಗಿ ಪುರುಷಾರ್ಥ ಮಾಡಿ ಬಾಬನಿಗೆ ಬಹಳ ಅನನ್ಯ ಮಕ್ಕಳಾಗಿರ್ತಾರೆ, ಅವರೇ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಚಿಕ್ಕವರು ದೊಡ್ಡವರು ಅಂತ ಶರೀರದ ಆಧಾರದಿಂದ ಅಲ್ಲ, ಜ್ಞಾನ ಯೋಗದಲ್ಲಿ ಯಾರು ಮಸ್ತರಾಗಿರ್ತಾರೆ ಅವರು ದೊಡ್ಡವರು. ಕೆಲವರು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಜ್ಞಾನ ಯೋಗದಲ್ಲಿ ತೀಕ್ಷ್ಣವಾಗಿ ಇರ್ತಾರೆ. ಅವರು ದೊಡ್ಡವರಿಗೂ ಸಹ ಓದಿಸ್ತಾರೆ. ಇಲ್ಲ ಅಂದ್ರೆ ನಿಯಮ ಇದೆ, ದೊಡ್ಡವರು ಚಿಕ್ಕವರಿಗೆ ಓದಿಸಬೇಕು. ಈ ಕಾಲದಲ್ಲಂತೂ ಮಿಡ್ಗೇಟ್ ಆಗ್ಬಿಡ್ತಾರೆ. ಎಲ್ಲ ಆತ್ಮರು ಮಿಡ್ಗೇಟ್ ಆಗಿದ್ದಾರೆ. ಆತ್ಮ ಬಿಂದುವಾಗಿದೆ. ಏನದನ್ನ ತೂಕ ಮಾಡೋದು? ನಕ್ಷತ್ರದಂತೆ ಇದೆ. ಮನುಷ್ಯರು ನಕ್ಷತ್ರ ಎಂಬ ಹೆಸರನ್ನ ಕೇಳಿದ ಕೂಡಲೇ ಮೇಲೆ ನೋಡುತ್ತಾರೆ. ತಾವು ನಕ್ಷತ್ರ ಎಂಬ ಹೆಸರು ಕೇಳಿ ತಮ್ಮನ್ನ ತಾವು ನೋಡಿಕೊಳ್ಳುತ್ತೀರಾ. ಭೂಮಿಯ ನಕ್ಷತ್ರಗಳು ತಾವಾಗಿದ್ದೀರಾ. ಆ ಎಲ್ಲ ನಕ್ಷತ್ರಗಳು ಆಕಾಶದ ನಕ್ಷತ್ರಗಳು ಜಡವಾಗಿದೆ. ತಾವು ಚೈತನ್ಯವಾಗಿದ್ದೀರಾ. ಇಲ್ಲಂತೂ ಏನೂ ಏರುಪೇರು ಆಗುವುದಿಲ್ಲ. ತಾವಂತೂ 84 ಜನ್ಮಗಳನ್ನ ಪಡೆದುಕೊಳ್ಳುತ್ತೀರಾ. ಎಷ್ಟು ದೊಡ್ಡ ಪಾತ್ರ ಅಭಿನಯಿಸುತ್ತೀರಾ. ಪಾತ್ರ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಆ ಹೊಳಪು ಡಲ್ ಆಗಿದೆ, ಬ್ಯಾಟರಿ ಡಿಸ್ಚಾರ್ಜ್ ಆಗಿದೆ. ಮತ್ತೆ ತಂದೆಯೇ ಬಂದು ಭಿನ್ನ ಭಿನ್ನ ಪ್ರಕಾರದಿಂದ ತಿಳಿಸುತ್ತಾರೆ. ಏಕೆಂದರೆ ನೀವು ಆತ್ಮ ಬಾಡಿ ಹೋಗಿದ್ದೀರಾ, ನಂದಿ ಹೋಗಿದ್ದೀರಾ. ಯಾವ ಶಕ್ತಿ ತುಂಬಿತ್ತು ಅದು ಸಮಾಪ್ತಿಯಾಗಿದೆ. ಈಗ ಮತ್ತೆ ತಂದೆಯ ಮೂಲಕ ಶಕ್ತಿಯನ್ನ ತುಂಬಿಕೊಳ್ಳುತ್ತಿದ್ದೀರಾ. ತಾವು ತಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳುತ್ತಿದ್ದೀರಾ. ಇದರಲ್ಲಿ ಮಾಯೆ ಬಹಳ ವಿಘ್ನಗಳನ್ನ ಹಾಕತ್ತೆ, ಚಾರ್ಜ್ ಮಾಡಿಕೊಳ್ಳಲು ಬಿಡುವುದಿಲ್ಲ. ತಾವು ಚೈತನ್ಯ ಬ್ಯಾಟರಿಗಳಾಗಿದ್ದೀರಾ. ನಿಮಗೆ ಗೊತ್ತು, ತಂದೆಯ ಜೊತೆ ಯೋಗ ಜೋಡಿಸುವುದರಿಂದ ನಾವು ಸತೋಪ್ರಧಾನರಾಗುತ್ತೇವೆ. ಈಗ ತಮೋ ಪ್ರಧಾನ ಆಗಿದ್ದೇವೆ. ಆ ಹದ್ದಿನ ವಿದ್ಯಾಭ್ಯಾಸ ಈ ಬೇಹದ್ದಿನ ವಿದ್ಯಾಭ್ಯಾಸದಲ್ಲಿ ಬಹಳ ಅಂತರವಿದೆ.
ಹೇಗೆ ನಂಬರ್ ವಾರಾಗಿ ಎಲ್ಲ ಆತ್ಮರು ಮೇಲೋಗುತ್ತಾರೆ ಮತ್ತೆ ತಮ್ಮ ಸಮಯಕ್ಕೆ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಎಲ್ಲರಿಗೂ ತಮ್ಮ ಅವಿನಾಶಿ ಪಾತ್ರ ಸಿಕ್ಕಿದೆ. ತಾವಂತೂ ಈ 84 ಜನ್ಮಗಳ ಪಾತ್ರ ಎಷ್ಟು ಬಾರಿ ಅಭಿನಯಿಸಿದ್ದೀರಾ? ನಿಮ್ಮ ಬ್ಯಾಟರಿ ಎಷ್ಟು ಬಾರಿ ಚಾರ್ಜು ಆಗಿದೆ, ಡಿಸ್ಚಾರ್ಜು ಆಗಿದೆ. ಯಾವಾಗ ತಿಳಿದುಕೊಳ್ಳುತ್ತೀರಾ ನಮ್ಮ ಬ್ಯಾಟರಿ ಡಿಸ್ಚಾರ್ಜ್ ಆಗಿದೆ ಎಂದು, ಮತ್ತೆ ಚಾರ್ಜ್ ಮಾಡಿಕೊಳ್ಳುವುದರಲ್ಲಿ ನಿಧಾನ ಯಾಕೆ ಮಾಡಬೇಕು? ಆದರೆ ಮಾಯೆ ಬ್ಯಾಟರಿ ಚಾರ್ಜ್ ಮಾಡಿಕೊಳ್ಳಲು ಬಿಡುವುದಿಲ್ಲ. ಮಾಯೆ ಬ್ಯಾಟರಿ ಚಾರ್ಜ್ ಮಾಡಿಕೊಳ್ಳುವುದನ್ನೇ ಮರೆಸುತ್ತದೆ. ಗಳಿಗೆ ಗಳಿಗೆಗೂ ಬ್ಯಾಟರಿ ಡಿಸ್ಚಾರ್ಜ್ ಆಗುತ್ತದೆ. ಮಾಯೆ ಮಾಡಿಸುತ್ತೆ. ಪ್ರಯತ್ನ ಮಾಡ್ತೀರಾ ತಂದೆಯನ್ನ ನೆನಪು ಮಾಡಬೇಕೆಂದು, ಆದರೆ ಆಗೋದಿಲ್ಲ. ನಿಮ್ಮಲ್ಲಿ ಯಾರು ಬ್ಯಾಟರಿ ಚಾರ್ಜ್ ಮಾಡಿಕೊಂಡು ಸತೋಪ್ರಧಾನತೆಯ ಸಮೀಪ ಬಂದಿದ್ದಾರೆ ಅವರಿಂದಲೂ ಕೂಡ ಮಾಯೆ ಆಗಾಗ ತಪ್ಪುಗಳನ್ನು ಮಾಡಿಸಿ ಬ್ಯಾಟರಿ ಡಿಸ್ಚಾರ್ಜ್ ಮಾಡಿಸುತ್ತದೆ. ಅದು ಅಂತಿಮದವರೆಗೆ ನಡೆಯುತ್ತಾ ಇರುತ್ತದೆ. ನಂತರ ಯಾವಾಗ ಯುದ್ಧದ ಅಂತ್ಯವಾಗುವುದು ಆಗ ಎಲ್ಲವೂ ಸಮಾಪ್ತಿಯಾಗುವುದು. ನಂತರ ಯಾರ ಬ್ಯಾಟರಿ ಚಾರ್ಜ್ ಆಗಿರುತ್ತೆ ಅದರ ಅನುಸಾರವಾಗಿ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಎಲ್ಲ ಆತ್ಮರು ತಂದೆಗೆ ಮಕ್ಕಳಾಗಿದ್ದೀರಾ. ತಂದೆಯೇ ಬಂದು ಎಲ್ಲರ ಬ್ಯಾಟರಿ ಚಾರ್ಜ್ ಮಾಡುತ್ತಾರೆ. ಆಟ ನೋಡಿ ಹೇಗೆ ಅದ್ಭುತವಾಗಿ ತಯಾರಾಗಿದೆ. ತಂದೆಯ ಜೊತೆ ಯೋಗ ಜೋಡಿಸೋದ್ರಲ್ಲೇ ಗಳಿಗೆ ಗಳಿಗೆಗೂ ದೂರ ಉಳ್ಕೊಳ್ತೀರಾ, ಎಷ್ಟು ನಷ್ಟ ಆಗತ್ತೆ. ದೂರ ಆಗಬಾರ್ದು, ಅದಕ್ಕೋಸ್ಕರ ಪುರುಷಾರ್ಥ ಮಾಡಿಸ್ಲಾಗತ್ತೆ. ತಂದೆಯ ನೆನಪು ಬಿಟ್ಟೆ ಹೋಗಬಾರ್ದು, ಅದಕ್ಕೋಸ್ಕರ ಪುರುಷಾರ್ಥ ಮಾಡಿಸಲಾಗತ್ತೆ. ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಯಾವಾಗ ಸಮಾಪ್ತಿ ಆಗುವುದು, ಅನಂತರ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಮ್ಮ ಪಾತ್ರ ಪೂರ್ಣವಾಗುವುದು. ಹೀಗೆ ಕಲ್ಪ ಕಲ್ಪವೂ ಆಗತ್ತೆ. ಆತ್ಮಗಳ ಮಾಲೆ ತಯಾರಾಗುತ್ತಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ರುದ್ರಾಕ್ಷ ಮಾಲೆ ಇದೆ, ವಿಷ್ಣುವಿನ ಮಾಲೆಯೂ ಇದೆ. ಮೊದಲ ನಂಬರ್ನಲ್ಲಿ ಅವರ ಮಾಲೆ ಇಡಲಾಗತ್ತೆ ಅಲ್ವಾ? ತಂದೆಗೆ ದೈವಿ ಪ್ರಪಂಚವನ್ನ ಸ್ಥಾಪನೆ ಮಾಡುತ್ತಿದ್ದಾರೆ. ಹೀಗೆ ರುದ್ರ ಮಾಲೆ ಇದೆ, ಹಾಗೆ ರುಂಡ ಮಾಲೆಯೂ ಇದೆ. ಬ್ರಾಹ್ಮಣರ ಮಾಲೆ ತಯಾರಾಗುವುದಿಲ್ಲ, ಏರುಪೇರಾಗ್ತಾ ಇರತ್ತೆ. ಫೈನಲ್ ಯಾವಾಗಾಗತ್ತೆ? ಯಾವಾಗ ರುದ್ರ ಮಾಲೆ ಆಗತ್ತೆ. ಬ್ರಾಹ್ಮಣರ ಮಾಲೆಯೂ ಇದೆ, ಆದರೆ ಈ ಸಮಯದಲ್ಲಿ ತಯಾರಾಗಿಲ್ಲ. ವಾಸ್ತವದಲ್ಲಿ ಪ್ರಜಾಪಿತ ಬ್ರಹ್ಮರವರಿಗೆ ಎಲ್ಲರೂ ಸಂತಾನರಾಗಿದ್ದೇವೆ. ಶಿವತಂದೆಯ ಸಂತಾನರ ಮಾಲೆಯೂ ಇದೆ, ವಿಷ್ಣುವಿನ ಮಾಲೆ ಎಂದು ಹೇಳಲಾಗುವುದು. ತಾವು ಬ್ರಾಹ್ಮಣರಾಗುತ್ತೀರಾ ಅಂದಾಗ ಬ್ರಹ್ಮರವರ ಮತ್ತು ವಿಷ್ಣುವಿನ ಮಾಲೆಯೂ ಬೇಕು. ಇದು ಪೂರ್ತಿ ಜ್ಞಾನ ನೀವು ಮಕ್ಕಳ ಬುದ್ಧಿಯಲ್ಲಿ ನಂಬರ್ ವಾರ ಇದೆ. ಶಿವತಂದೆಯ ಸಂತಾನರ ಮಾಲೆಯೂ ಇದೆ, ವಿಷ್ಣುವಿನ ಮಾಲೆಯೂ ಎಂದು ಹೇಳಲಾಗತ್ತೆ. ತಾವು ಬ್ರಾಹ್ಮಣರಾಗುತ್ತೀರಾ ಅಂದಾಗ ಬ್ರಹ್ಮರವರ ಮತ್ತು ವಿಷ್ಣುವಿನ ಮಾಲೆಯೂ ಬೇಕು. ಇದು ಪೂರ್ತಿ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ನಂಬರ್ ವಾರಿದೆ. ಎಲ್ಲರೂ ಕೇಳುತ್ತೀರಾ, ಆದರೆ ಕೆಲವರಿಗೆ ಆ ಸಮಯದಲ್ಲಿಯೇ ಕಿವಿಗಳಿಂದ ಹೊರ ಹೋಗುತ್ತೆ. ಕೇಳಿದ್ರು ಕೇಳದಂತೆ ಇರ್ತಾರೆ, ಕೇಳೋದೇ ಇಲ್ಲ, ಏನು ವಿದ್ಯಾಭ್ಯಾಸವೇ ಮಾಡುವುದಿಲ್ಲ, ಅವರಿಗೆ ಗೊತ್ತೇ ಆಗುವುದಿಲ್ಲ ಭಗವಂತ ಓದಿಸಲು ಬಂದಿದ್ದಾರೆ ಎಂದು, ಓದುವುದೇ ಇಲ್ಲ. ಈ ವಿದ್ಯಾಭ್ಯಾಸವನ್ನ ಎಷ್ಟು ಖುಷಿ ಖುಷಿಯಿಂದ ಓದಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ನೆನಪಿನ ಯಾತ್ರೆಯಿಂದ ಆತ್ಮರೂಪಿ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಂಡು ಸತೋ ಪ್ರಧಾನತೆಯವರೆಗೆ ತಲುಪಬೇಕು. ಈ ರೀತಿ ಯಾವುದೇ ತಪ್ಪನ್ನು ಮಾಡಬಾರದು, ಬ್ಯಾಟರಿ ಡಿಸ್ಚಾರ್ಜ್ ಆಗುವ ಹಾಗೆ. ಎರಡನೇ ಪಾಯಿಂಟು, ಪ್ರಿಯಾತಿ ಪ್ರಿಯ ಮಕ್ಕಳಾಗಲು ಅಂದರೆ ತಂದೆಗೆ ಸಮೀಪ ಅನನ್ಯ ಮಕ್ಕಳಾಗಲು ತಂದೆಯ ಜೊತೆ ಜೊತೆ ಮನೆಯ ಜೊತೆಯಲ್ಲಿಯೂ ಪ್ರೀತಿ ಇಟ್ಟುಕೊಳ್ಳಬೇಕು. ಜ್ಞಾನ ಮತ್ತು ಯೋಗದಲ್ಲಿ ಮಸ್ತರಾಗಿರಬೇಕು. ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನು ತಮ್ಮ ಸಹೋದರರಿಗೂ ತಿಳಿಸಬೇಕು. ವರದಾನ, ಒಬ್ಬ ತಂದೆಯನ್ನು ತಮ್ಮ ಸಂಸಾರ ಮಾಡಿಕೊಂಡು ಸದಾ ಒಬ್ಬರ ಆಕರ್ಷಣೆಯಲ್ಲಿ ಇರುವಂತಹ ಕರ್ಮ ಬಂಧನ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ, ಸದಾ ಇದೇ ಅನುಭವದಲ್ಲಿ ಇರಿ, ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲ. ತಂದೆ ಒಬ್ಬರೇ ನಮ್ಮ ಸಂಸಾರವಾಗಿದ್ದಾರೆ, ಬೇರೆ ಯಾವ ಆಕರ್ಷಣೆಯೂ ಇಲ್ಲ, ಯಾವುದೇ ಕರ್ಮ ಬಂಧನವಿಲ್ಲ, ತಮ್ಮ ಯಾವುದೇ ಬಲಹೀನ ಸಂಸ್ಕಾರಗಳ ಬಂಧನವೂ ಇರಬಾರದು. ಬೇರೆಯವರ ಮೇಲೆ ನನ್ನತನದ ಅಧಿಕಾರ ಇಟ್ಕೊಂಡಾಗ ಅವರಿಗೆ ಕ್ರೋಧ ಅಥವಾ ಅಭಿಮಾನ ಬರುತ್ತೆ, ಇದು ಕೂಡ ಕರ್ಮ ಬಂಧನವಾಗಿದೆ. ಆದರೆ ಯಾವಾಗ ಬಾಬರವರೇ ನಮ್ಮ ಸಂಸಾರ ಈ ಸ್ಮೃತಿ ಇರುತ್ತೆ, ಆಗ ನನ್ನದು ನನ್ನದು ಎಂಬುದು ಒಬ್ಬ ನನ್ನ ಬಾಬಾರವರಲ್ಲಿ ಸಮಾವೇಶವಾಗುವುದು ಮತ್ತು ಕರ್ಮ ಬಂಧನಗಳಿಂದ ಸಹಜವಾಗಿ ಮುಕ್ತರಾಗುತ್ತೀರಾ. ಸ್ಲೋಗನ್, ಯಾರ ದೃಷ್ಟಿ ಮತ್ತು ವೃತ್ತಿ ಬೇಹದ್ದಿನದಾಗಿರುತ್ತೆ ಅವರೇ ಮಹಾನ್ ಆತ್ಮರು. ಅವ್ಯಕ್ತ ಇಶಾರೆ, ಎಷ್ಟೆಷ್ಟು ತಮ್ಮನ್ನು ತಾವು ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿ ಅನುಭವ ಮಾಡುತ್ತೀರಾ ಅಷ್ಟು ಸಂತುಷ್ಟರಾಗಿ ಇರುತ್ತೀರಾ. ಒಂದ್ ವೇಳೆ ಕಿಂಚಿತ್ತು ಕಡಿಮೆಯ ಅನುಭೂತಿ ಆಯಿತೆಂದರೆ ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ಅಸಂತುಷ್ಟತೆ ಆಗತ್ತೆ. ಬಲೆ ತಮ್ಮ ರಾಜ್ಯ ಇಲ್ಲ, ಅದಕ್ಕಾಗಿ ಸ್ವಲ್ಪ ಪರಿಶ್ರಮ ಪಡಬೇಕಾಗುತ್ತೆ. ಆದರೆ ಇಲ್ಲಿ ಪ್ರಾಬ್ಲಮ್ಸ್ ಅಂತೂ ಆಟವಾಗಿದೆ. ಧೈರ್ಯ ಇಟ್ಟುಕೊಳ್ಳುವುದರಿಂದ ಸಮಯಕ್ಕೆ ಸಹಯೋಗ ಸಿಗುವುದು.
ಆದ್ದರಿಂದ ತಮ್ಮ ಸಂತುಷ್ಟತೆಯ ಜೊತೆ ಜೊತೆಗೆ ಸ್ವಯಂನ ಶ್ರೇಷ್ಠ ಸ್ಥಿತಿಯಿಂದ ಸರ್ವ ಆತ್ಮರಿಗೂ ಸಂತುಷ್ಟತೆಯ ಸಹಯೋಗ ಕೊಡಿ. ಓಂ ಶಾಂತಿ.